ಗಾಂಧಿ ಬಜಾರ್‌ನಲ್ಲಿ ಅಗ್ನಿ ಅನಾಹುತ ಸಂಭವಿಸಿ ಅಪಾರ ಪ್ರಮಾಣದಲ್ಲಿ ಹಾನಿ ಸಂಭವಿಸಿದೆ. ಈ ನಡುವೆ ಅಗ್ನಿ ಅನಾಹುತ ಸಂಭವಿಸಿದ ಸ್ಥಳಕ್ಕೆ ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಪುತ್ರ ಕೆ ಕಾಂತೇಶ್ ಕೂಡ ಈ ವೇಳೆ ಜೊತೆಗೆ ಇದ್ರು. ಅನಾಹುತ ಹೇಗಾಯ್ತು, ಬೆಂಕಿ ಹತ್ಕೊಳ್ಳೋದಕ್ಕೆ ಕಾರಣವೇನು, ಏನೆಲ್ಲ ನಷ್ಟವಾಗಿದೆ ಅನ್ನೋದರ ಮಾಹಿತಿಯನ್ನು ಅವರು ಸ್ಥಳೀಯರಿಂದ ಪಡೆದುಕೊಂಡ್ರು.
ಹನ್ನೊಂದು ಗಂಟೆ ಬಂದು ನೋಡಪ್ಪ, ಇದು ಸ್ವಲ್ಪ ಸಾಕಷ್ಟು ಸುಟ್ಟೋಗಿದೆ, ಎಲ್ಲ ಬಡವರು. ಹಾ ಮಾಡಿ. ಒಂದ್ ಎರಡನೇದು, ಇದು ಮನೆ ಸುಟ್ಟೋಗಿ ಅಂಗಡಿಗಳು ಸುಟ್ಟೋಗಿರೋ ವ್ಯಕ್ತಿಗಳದ್ದು ಅವ್ರು ಬೇರೆ ಯಾರೋ ಟೆಂಡರ್ ತಗೊಂಡಿದ್ದಾರೆ. ಇವನ್ನ ಈ ಟೆಂಡರ್ ದಾರಿಗೆ ಕೊಟ್ರೆ ಅವ್ರು ಅವ್ರಿಗೆ ಕೊಡ್ತಾರೆ, ಅಥವಾ ನೇರವಾಗಿ ಸುಟ್ಕೊಂಡು ಸುಟ್ಟೋಗಿರೋ ನಷ್ಟ ಇದೆ ಅವ್ರಿಗೆ ಕೊಟ್ಟರು ಆಗತ್ತೆ. ಡಾಕ್ಯುಮೆಂಟ್ ಏನ್ ಕೊಡ್ತೀರಿ?
ಅಣ್ಣ, ಅದೇ ಆಧಾರ್ ಕಾರ್ಡ್ ಜೆರಾಕ್ಸ್, ಏನು ಸುಟ್ಟೋಗಿರೋ photo, Aadhaar card xerox, bank passbook ಕೊಡಕ್ಕೆ
ಟೆಂಡರ್ ಕಾಪಿ ಬೇಕಾ ನಿಮ್ಗೆ?
ಎಲ್ಲ ಲೀಗಲ್ ಎಲ್ಲ ಲೀಗಲ್ ಕೊಡ್ತೀವಿ ಸರ್.
ಈ ಟೆಂಡರ್ ದಾರರಿಗೆ ಕೊಡ್ತೀರಿ ನೀವು, ಅವರು ಸುಟ್ಟೋಗಿರೋರ್ಗೆ ಅವ್ರು ಕೊಡ್ತಾರೆ. ಅಲ್ಲ, ನೀವು ಬರೋ ಹನ್ನೊಂದು ಗಂಟೆ ಬಂದು ನೋಡಪ್ಪ, ಕೇಳ್ಕೊ ಏನೇನ್ ಜಾಸ್ತಿ ಹೋಗಿದೆ. ಎಲ್ಲ ಬಡವರು ಪಾಪ ತುಂಬಾ.
ಗಾಂಧಿ ಬಜಾರ್‌ನಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಅಗ್ನಿ ಅನಾಹುತ ಸಂಭವಿಸಿದೆ. ಆ ಹಿನ್ನೆಲೆಯಲ್ಲಿ ಐದರಿಂದ ಆರು ಅಂಗಡಿಗಳು ಸಂಪೂರ್ಣವಾಗಿ ಸುಟ್ಟು ಭಸ್ಮವಾಗಿದೆ. ಇದರಿಂದ ಅಲ್ಲಿರುವಂತಹ ವ್ಯಾಪಾರಸ್ಥರಿಗೆ ತೀವ್ರ ಹಾನಿಯುಂಟಾಗಿದ್ದು, ಈಗಾಗಲೇ ರಾಜಕೀಯ ಪ್ರತಿನಿಧಿಗಳು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುವ ಕಾರ್ಯವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪನವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಈ ಅನಾಹುತ ಹೇಗಾಯ್ತು, ಯಾಕಾಯ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡ್ರು. ಜೊತೆಗೆ ಪರಿಹಾರವನ್ನ ಶೀಘ್ರವಾಗಿ ನೀಡಬೇಕು ಅಂತ ಸೂಚನೆಯನ್ನ ಕೂಡ ನೀಡಿದ್ರು.
ಈ ಟೆಂಡರ್ ದಾರಿಗೆ ಕೊಟ್ರೆ ಅವ್ರು ಅವ್ರಿಗೆ ಕೊಡ್ತಾರೆ, ಅಥವಾ ನೇರವಾಗಿ ಸುಟ್ಕೊಂಡು ಸುಟ್ಟೋಗಿರೋ ನಷ್ಟ ಇದೆ ಅವ್ರಿಗೆ ಕೊಟ್ಟರು ಆಗತ್ತೆ. ಡಾಕ್ಯುಮೆಂಟ್ ಏನ್ ಕೊಡ್ತೀರಿ?
ಅಣ್ಣ, ಅದೇ ಆಧಾರ್ ಕಾರ್ಡ್ ಜೆರಾಕ್ಸ್, ಏನು ಸುಟ್ಟೋಗಿರೋ photo, Aadhaar card xerox, bank passbook ಕೊಡಕ್ಕೆ.
ಟೆಂಡರ್ ಕಾಪಿ ಬೇಕಾ ನಿಮ್ಗೆ?
ಎಲ್ಲ ಲೀಗಲ್ ಎಲ್ಲ ಲೀಗಲ್ ಕೊಡ್ತೀವಿ ಸರ್.
ಈ ಟೆಂಡರ್ ದಾರರಿಗೆ ಕೊಡ್ತೀರಿ ನೀವು, ಅವರು ಸುಟ್ಟೋಗಿರೋರ್ಗೆ ಅವ್ರು ಕೊಡ್ತಾರೆ. ಅಲ್ಲ, ನೀವು ಬರೋ ಹನ್ನೊಂದು ಗಂಟೆ ಬಂದು ನೋಡಪ್ಪ, ಕೇಳ್ಕೊ ಏನೇನ್ ಜಾಸ್ತಿ ಹೋಗಿದೆ.